ಹಿರಿಯ ಲೇಖಕ, ಕಥೆಗಾರ, ಕಾದಂಬರಿಕಾರ Gopalakrishna Pai ಅವರು.
ಹಳೆಯ ನೆನಪುಗಳಿಗೆ ನೀವು ನನ್ನನ್ನು ಕೆದಕ್ತಾ ಇದ್ದೀರಿ.
ಕತೆಗಳ ಜೊತೆಗಿನ ಒಡನಾಟ ಬೆಳೀತಾ ಬೆಳೀತಾ ಇರೋ ಟೈಮಲ್ಲಿ ಬೇರೆ ಫಾರ್ಮಿನ ಬಗ್ಗೆ ಯೋಚನೆ ಬರಲಿಲ್ವಾ?
ನನ್ನ ಬದುಕಿನಲ್ಲಿ ಎರಡು ವಿಷಯಗಳ ಬಗ್ಗೆ ನನಗೆ ಅತ್ಯಂತ ಮೋಹ ಇದೆ.
ಹ್ಮ್
ಒಂದು ಸಣ್ಣ ಕಥೆಗಳು, ಇನ್ನೊಂದು ಕವಿತೆಗಳು.
ಹ್ಮ್
ಕಾಲೇಜಿನಲ್ಲಿರುವಾಗ ಒಂದು ಹುಡುಗಿ, ಅವನು ಕತೆ ಬರೀತಾನೆ, ಅಯ್ಯೋ ಪಾಪವೇ ಅವನಿಗೇನು ಬಂದಿದೆ ಕತೆ ಬರೆಯೋದು ಅಂತೇಳಿ ಅವಳೊಂದು ಕಮೆಂಟ್ ಮಾಡಿಲ್ಲ. ನನಗೊಂದು 10 ಕಾಪೀಸ್ ರಾಯಲ್ಟಿಯಾಗಿ ಕೊಟ್ಟಿದ್ದಾಯ್ತು ಅವರು. ಅದನ್ನು ಒಂದು ಕನ್ನಡದ ಅನೇಕ ರೈಟರ್ಸಿಗೆ ಕಳಿಸ್ಕೊಟ್ಟಿದ್ದಾಯಿತು. ಒಬ್ಬರಿಂದಲೂ ಅದಕ್ಕೆ ಎಕ್ನಾಲೇಜ್ಮೆಂಟ್ ಕೂಡ ಬಂದಿದೆ. ಸುಂದರವಾದ ಒಂದು ರಾಜಕುಮಾರಿ ಬರ್ತಾಳೆ, ಅವನಿಗೆ ಬಂಗಾರದ ತಟ್ಟೆಯಲ್ಲಿ ಇದೆಲ್ಲ ಇಡ್ತಾಳೆ, ಊಟ ಎಲ್ಲ ಇಡ್ತಾಳೆ, ಹತ್ತಿರ ಕೂತು ಗಾಳಿ ಹಾಕ್ತಾಳೆ. ಲೂಷನ್ನಿಂದ ಹಿಡಿದು ಇತ್ತೀಚೆ ಬರಿತಾ ಇರುವಂಥವರ ತನಕ 18 ಜನರ ಕಥೆಯನ್ನು ತಗೊಂಡು ನಾನು ಟ್ರಾನ್ಸ್ಲೇಟ್ ಮಾಡಿದೆ. ಚಂದದ ಹುಡುಗಿ ನೋಡಿ ನಕ್ಕಳು ಅಂತ ಹೇಳಿದಾಗ ನಮ್ಮ ಮನಸ್ಸಿನಲ್ಲಿ ತುಂಬ ವಿಚಾರಗಳು ಹೊಳಿತು.
ಹ್ಮ್
ಯಾರು ಇವಳು, ನನ್ನ ಕಾಲೇಜಿನಲ್ಲಿದ್ಲ, ಯಾಕೆ ನಕ್ಕಿರಬೇಕು ಅಂತೇಳಿ ಅಲ್ಲಿ ಒಂದು ಸಂಶಯನೂ ಬರುತ್ತೆ.
ಹ್ಮ್ ಯಾಕೆ ನಕ್ಕಿರ್ಬೋದು? ಹ್ಮ್
ಏನಾಗುತ್ತೆ ಗೊತ್ತು, ನಾವು ಬರೆದದ್ದು ನಮ್ಮ ಥರ ಮಗುವಿನ ಹಾಗೆ, ಅದರ ತಲೆ ಕಡಿಯೋದು ಅಂತ ಹೇಳಿದ್ರೆ ಎಲ್ಲ ನೋವಾಗುತ್ತೆ.
ಹ್ಮ್ ಹ್ಮ್
ಈಗ ಚಿತ್ತಾಲನ್ನು ನೋಡಿ ನಿಮ್ಗೆ ಗೊತ್ತಿರ್ಬೋದು, ಗೋವಾ ಬಿಟ್ಟು ಹೋಗಿದ್ರು ಅಂತೇಳಿ ಹಿಸ್ಟ್ರಿ ರೆಕಾರ್ಡ್ ಮಾಡಿದೆ.
ನಿರ್ಧರಿಸೋದು. ಹ್ಮ್ ಹ್ಮ್.
22,000 ಕುಟುಂಬಗಳು.